5 ದಿನ ಹಿಂದೆ ಮಳೆಯಿಂದ ಕುಸಿದು ಬಿದ್ದ ಮನೆಗೆ ಶಾಸಕ. ಯಡ್ರಾಮಿ ಪಟ್ಟಣದ 5 ದಿನ ಹಿಂದೆ ಮಳೆಯಿಂದ ಕುಸಿದು ಬಿತ್ತು ಬಾಲಕಿಯನ್ನು ಮೃತಪಟ್ಟ ಮನೆಗೆ ಇವತ್ತು ಶಾಸಕರು ಬಂದು ಸರ್ಕಾರದಿಂದ ಏನೇನು ಸೌಲಭ್ಯ ಸಿಗುತ್ತದೆ ಎಲ್ಲ ಕೊಡಿ ಎಂದು ಪಟ್ಟಣ ಪಂಚಾಯತಿ ಅಧಿಕಾರಿ ಹಾಗೂ ದಂಡಾಧಿಕಾರಿಯಾಗಿರುವಂಥ ತಹಸೀಲ್ದಾರ್ ಸಾಹೇಬರಿಗೆ ಹೇಳಿದರು.
ಇಲ್ಲಿ ಒಳಗೆ ಮುಕ್ಕೊಂಡದ ಸರ್, ಅಲ್ಲೇ ಹರ ನೀವು ಈ ಕಡೆ ಅಲ್ಲಂತೂ ಈ ಕಡೆ ನೀ ಬಾಪ ಬೇಕಂದ್ರೆ ಸರ್ ಈ ಕಡೆ ಇದು ಮಾಡ್ರಲ್ಲ.
ಎಲ್ಲಿ ಮಲ್ಕೊಂಡಿದ್ರು?
ಈ ಕಡೆ ಮುಕ್ಕೊಂಡ್ರ ಅಲ್ಲಿ ತಲೆ ಆ ಕಡೆ.
ಇದೆ ಸರ್.
ಹಿಂಗೆ ಇತ್ತಾ?
ಬರ್ರಿ ಸರ್, ನೀವು ಬರ್ರಿ.
ಹಾಂ ಸರ್, ಇದು ಹಿಂಗಿತ್ತು ಸರ್, ಹಿಂಗೆ.
ನೀವು ಬರ್ರಿ ಸರ್.
ಹೆಂಗಿತ್ತು? ಮಳಿಗಾಳಿ ಬಹಳ ಆಯ್ತು.
ಹೌದು ಸರ್.
ಹೌದು ಹೌದು ಸರ್, ಬರ್ರಿ ಹರೋಳ್ರಿ ಸರ್.
8 ಗಂಟೆಯಿಂದ ಚಾಲು ಸ್ಟಾರ್ಟ್ ಆಗಿದೆ ಸರ್.
ಹಾಂ
चार बच्चे थे सर अंदर.
5 बजे
हाँ, एक बाहर हो गए और चार हो गए, एक अंदर हो गए। 2:30 बजे
ಅದು ನಾಲ್ಕು ಜನ ಸ್ವಲ್ಪ ಸೌಂಡ್ ಬಂದ್ಮೇಲೆ ನಾಲ್ಕು ಜನ ಎದ್ದು ಒಂದು ಹುಡುಗಿ
यार दो ही बच्चे
नहीं जी, निकाली उनको भी.
ಹೊಚ್ಕೊಂಡು ಮಕ್ಕೊಂಡಿದ್ರು, ಗೊತ್ತಾಗಿಲ್ಲ ಸರ್.
वही बच्चे ना हमारे. है नहीं नहीं नहीं, हमारे वाजिद
ಮೇಲ್ಗಡೆನೆ ಬಿದ್ದು
ಇವ್ರು ಮೂರ್ ಮಕ್ಕಳ?
मकानदार टीम सर. ಹೌದು ಸರ್, ಐದು ಮಂದಿ ಐದು ಮಂದಿ ಸರ್.
ಒಂದು ನಾವು ಮಾಡಿದ್ದಾರೆ ಸರ್.
ಒಂದು ಲಗ್ನ ಆಗ್ಯದ ಸರ್ ಒಬ್ರಿಗೆ, ಒಂದು ಹುಡುಗಿಗೆ ಒಂದೆರಡು.
ಬಂದು ಕಲ್ಲು ಅದು ಮಾಡಿ.
ಒಂದು 17, ಇನ್ನ ಮೂರು ಅವ್ರದ್ದು ವಯಸ್ಸೇನು?
17 ಸರ, 16 ರೀ, 15 ಬರ್ರಿ.
ಬಾ ಕಾಕ.
ಒಂದೊಂದು 6 ವರ್ಷದಿಂದ ಸರ್ ಹುಡುಗಿ.
15 ರೀ.
ಆ ಸಣ್ಣ ಹುಡುಗಿ ಸ್ವಲ್ಪ ಭಾಳ ಆಗ್ಯದ ಸರ್.
ಲಗ್ನ ಯಾರ್ದಾಗಿದೆ?
ಬರ್ರಿ, ನಮಸ್ಕಾರ.
ಮ್ಯಾರಿಡ್ ಆಗಿಲ್ಲ ಸರ್. ಮ್ಯಾರಿಡ್ ಆಗಿದ್ರು ಅದು ಬೇರೆ ಕಡೆ
ಬೇರೆ
ಅವ್ರ ಗಂಡನ ಮನೆಗೆ ಅದಾರ ಸರ್.
ಗಂಡನ ಮನೆಯಲ್ಲಿ
ಬರ್ರಿ
ಹುಡುಗಿ ಸರಿ.
ಸರ್. ಮತ್ತೆ ತಾಯಿ
ನೋಡ್ತಾರ.
ತಾಯಿ ಇಲ್ಲೇ ಇದ್ದಾರೆ ಸರ್.
ಏ ಹಾಯ್ ಸರ್.
ಏನ್ ಮಾಡ್ಕೊಂಡಿದ್ರು?
ಬರ್ತಾ ಬರ್ತಾ.
ಆದ್ಮೇಲೆ ಹೋಗಿದ್ರಾ?
ಇಲ್ಲ ಸರ್, ಅವರು ಸಾಲದ ಸ್ವಲ್ಪ ಇದರಿಂದ ಒಂದು 2-3 ದಿನ ಬೇರೆ ಕಡೆ ದುಡಿಯೋಕೆ ಹೋಗಿದ್ರು ಸರ್. ಆಲ್ಮೋಸ್ಟ್ ಮಕ್ಕಳನ್ನ ಇಲ್ಲೇ ಬಿಟ್ಟು ಆ ಸಂದರ್ಭದಲ್ಲಿ
ಹಾಂ,
ಇದು ಬಾಡಿಗೆ ಮನೆನಾ ಸ್ವಂತ ಮನೆ?
ಇದು ಸ್ವಂತ ಮನೆ ಸರ್ ಇದು.
ಸಾಲದ ಭಾಳ ಇದಾಗ್ಬಿಟ್ಟಿದೆ.
ಅದು ಸಾಲ ಭಾಳ ಮಾಡ್ಕೊಳ್ಳೋದು ಸರ್.
ನಮಸ್ಕಾರ. ಸ್ವಂತ ಮನೆ ಹಾಕ್ಸ್ಕೊಡ್ಬೋದಲ್ಲ ಇದು?
ಸ್ವಲ್ಪ ಇಲ್ಲ, ಆಲ್ಮೋಸ್ಟ್ ಯಾರೂ ಇಲ್ಲ ಸರ್ ಈ ಏರಿಯಾದಲ್ಲಿ
ಇಲ್ಲಿ ಜಾಗ ನಡೆಯಲ್ಲ ಸರ್, ಪೂರಾ ಹಾಳದ ಸರ್.
ಹಾ, ಅಲ್ಲ, ಎಷ್ಟದ ಇದು ಜಾಗ? 20-30 ಅದ?
20 ಸರ್,
ಕಡಿಮೆ ಇದೆ ಸರ್.
18.
ಅವ್ರದ್ದು ಇನ್ನೊಂದು ಬೇರೆ ಕಡೆ ಇಲ್ಲ ಸರ್,
15 10 ಅವ.
ಬರ್ರಿ.
15 10 ಅಷ್ಟೇ.
ಅಷ್ಟೇ ಅಷ್ಟೇ.
ಸಣ್ಣ ತಗೋ, ಇಲ್ಲಿ 12 10.
ಸರ್, ಮನೆ ವ್ಯವಸ್ಥೆ ಮಾಡ್ಬೇಕು ಸರ್.
ಹೌದು ಸರ್.
ಸರ್, ಇಮಿಡಿಯೇಟ್ಲಿ ಇವ್ರು ಹೇಳಿದ್ರೆ ಆಗಲ್ರಿ ಅದು.
ಹಾಂ,
काम नहीं।
ಬರ್ರಿ ಕಡೆ, ಬರ್ರಿ
ಇಲ್ಲ.
ಬರ್ರಿ ಗೌಡ್ರೆ, ಬರ್ರಿ.
ಇಲ್ಲಿ ಬರ್ರಿ ಮಕ್ಕಳು ಬರ್ರಿ.
ಹೌದು.
ಅಲ್ಲ, ಇವ್ರು ಮೂರ್ ಮಂದಿ ಅಲ್ಲೇ ಇದ್ರು.
ಒಳಗೆ ಐತೆ ಸರ್. ಹಾಂ ಬಾ.
ಬಾರಿಚೆ.
ಹಾಂ,
ನಾವೇನ್ ಹೇಳಪ್ಪಿ?
ಸರ್ ಗಂಡ ಹೆಂಡತಿ
ನಾವು ಸ್ವಲ್ಪ
ನೀವು ಹೋಗಿದ್ದು ಯಾವಾಗ?
ನಾವು 2 ದಿನ ಆಗಿತ್ತು.
ಮುಂಜಾನೆ ಸೋಮವಾರ ಸರ ಏನಾದ್ರು ಸಂತೆ ಮಾಡ್ಬೇಕಂದ್ರೆ ಲೆಕ್ಕಾಚಾರ ಮ್ಯಾಗ ಹೋಗ್ಯಾರ.
ಭಾಳ ಬಡವರು ಸರ್, ಏನು ಪೂರಾ ಏನು
ಬಿಡ್ರಿ ಇದು. ಅದು ಆಕ್ಚುಲಿ
ಸಾಲ ಮಾಡಿ ಸರ್.
ಇದಕ್ಕೆ ಹಾಕ್ತಾರ.
ಅವೆಲ್ಲ ಕಿರಿಕಿರಿ ಭಾಳ.
ಮೊನ್ನೆ ರೀಸೆಂಟಾಗಿ 5-6 ತಿಂಗಳು ಹುಡುಗಿ ಸಾಲ ಆಗಿಲ್ಲ.
ಇನ್ನೊಂದು ಮತ್ತೆ ಇನ್ನೊಂದು ಮಗಳು.
ಹ್ಞೂ ರೀ, ಇದು
ನೀವು 17? ಅವಳು 17 ಸೆಕೆಂಡ್. ಇವ್ರದ್ ಮದುವೆ ಆಗಿದೆ, ಅವಳು ಆಗಿಲ್ಲ.
ಸೆಕೆಂಡ್ ಸರ್, 17 ತಿಂಗಳು.
ಅಲ್ಲ, ಇವ್ರದ್ದು ಎಷ್ಟು ವಯಸ್ಸು?
21.
21, ಅವಳು 17.
17 ವರ್ಷ 6 ತಿಂಗಳು.
ಈ ಹುಡುಗ 19 ಸರ್, ಸೆಕೆಂಡ್ ಆಗೋದು ಮ್ಯಾರೇಜ್ ಆಗಿದ್ದು.
ಇವಾಗ ಒಂದು ಕೆಲಸ ಮಾಡ್ಬೇಕು. ಫಸ್ಟ್ ಇದು ಮನಿ ಇದ್ದಿದ್ದು ಇದು ಸ್ವಲ್ಪ ಕಚ್ಚಾ ಮನಿ ಅದ, ಇದು ಪಕ್ಕ ಮನಿ ಮಾಡ್ಸಕ್ಕಂತ ಒಂದು ಅವಕಾಶ ಮಾಡ್ಕೊಡ್ಬೇಕು ನಾವು. DC ಅವ್ರಿಗೂ ನಾನು ಮಾಡ್ತೀನಿ, ನಾನು ಮಾತಾಡ್ತೀನಿ. ಇವತ್ತು ಲೀವಲ್ಲಿದ್ದಾರೆ. ಹಾಂ, DC ಅವ್ರು ಲೀವಲ್ಲಿದ್ದಾರೆ. ನಾನು ಮಧ್ಯಾಹ್ನ ಹಚ್ಚಿದ್ದೆ ಬೇರೆ ವಿಷಯಕ್ಕೆ. ADC ಇದ್ರು, DCಗೆ ಮಾತಾಡ್ತೀನಿ. ಇದು ಪಕ್ಕ ಮನೆ ಮಾಡಬೇಕು. ಪ್ಲಸ್ಸು ಇವ್ರಿಗೆ ಒಂದು ಲೋನ್, ಮೈನಾರಿಟಿ ಲೋನ್ ನಮ್ಮ ಕಡೆಯಿಂದ ನಾವು ಹಾಕ್ಸ್ಕೊಡೋಣ.
ಹಾಂ ಸರ್, ರೈಟ್ ಸರ್.
ಡೈರೆಕ್ಟ್ಲಿ ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಲೋನ್ ಸರ್ಕಾರ ಕಡೆಯಿಂದ.
ಹಾಂ ಸರ್, 5 ಲಕ್ಷ ಇದೆ ಸರ್ ಪರಿಹಾರ.
5 ಲಕ್ಷ, ಹಾಂ.
ನಮ್ದು DSC card ಇದೆ, 10 ಲಕ್ಷದಿಂದ ಪರಿಹಾರ ಜಮಾ ಆಗ್ಲಿಕ್ಕಾಗಿಲ್ಲ ಸರ್. ಲೆಟರ್ ಬಿ ಮಾಡ್ಕೊಂಡ್ ಬಂದೀನಿ ಸರ್.
ಓಕೆ.
ಮುಂದಿನ ವಾರ.
ಮತ್ತೆ ಡೈರೆಕ್ಟ್ಲಿ ಅವರು ಇದರಲ್ಲಿ
ಅಕೌಂಟ್ ಕೊಟ್ರ ಸರ್ ಅಕೌಂಟ್ ಅದು.
ಅಕೌಂಟ್ ಮಾಡ ಸರಿ.
ಸರ್ಕಾರ ಕಡೆಯಿಂದ 5 ಲಕ್ಷ.
5 ಲಕ್ಷ.
ಕರೆಕ್ಟ್ ಆಯ್ತು.
ಸರ್ಕಾರ ಕಡೆಯಿಂದ 5 ಲಕ್ಷ ಆಗ್ತದೆ. ಮತ್ತೆ ನಮ್ಮ ಕಡೆಯಿಂದ ನಾವು ಹೆಲ್ಪ್ ಮಾಡೋಣ. ನಮ್ಮ ಕಡೆಯಿಂದ ಹೆಲ್ಪ್ ಮಾಡಿ ಮತ್ತೆ ಇದು ಮನೆದು ಅವಕಾಶ ಮಾಡ್ಕೊಡೋಣ, ಮೈನಾರಿಟಿ ಲೋನು ಕೊಡೋಣ.
Right sir.
बरी आ जाओ जी, आ जाओ आ जाओ, हम देंगे।
ಬರ್ರಿ ಸರ್, ಬರ್ರಿ.
सब मिलके आ जाओ।
ನೀವು ಸರ್ ಹಂಗೆ ಜಾಸ್ತಿ.
ಬರ್ರಪ್ಪ, ಬರ್ರಿ.
ಬಿಸಿ ಅಡಿಗೆ ಎಲ್ಲರೇ ಮಾಡೋದು ಏನಾರ ಸ್ವಲ್ಪ ಅವಕಾಶ ಮಾಡ್ತೀವಿ ಸ್ವಲ್ಪ.
ಅದೇ.
ಮಗಳಿಗೆ ಎಲ್ಲರೇ ಬಿಸಿ ಊಟದಾಗ ಎಲ್ಲರೇ ಏನಾರ ಮಾಡ್ಲಕ್ಕೆ.
ಈ ಇದು ಹೇಳ್ರಿ, ಇದು ತಗೋರಿ.
ಕಡೆ ಸರ್.
ಅಲ್ಲ ಅಲ್ಲ, ಕೈ ಹಿಡ್ರಿ ಅಲ್ಲಿ ಅಲ್ಲಿ.
ಇದು ಹೇಳ್ರಿ.
Right sir.
Okay.
ಇದು ತಗೋರಿ.
ಇದು ನಮ್ಮ ಕಡೆ, ನಮ್ಮೆಲ್ಲರ ಕಡೆಯಿಂದ ಇದೆ ಇದು. ಓಕೆ.
ಹೇಳೋದು ಬೇಡ,
सब करेक्ट.
ಇಬ್ರು ಇಡ್ರಮ್ಮ, ಇಬ್ರು ಇಡ್ರಿ.
ಏನು?
जाति दे रहे हो, जाति दे रहे हो, जाति दे रहे हो अपना कितना मदद क्या?
ठीक है।
ಇದು ನನ್ನ ಲೆಟರ್.
फिर डी ग्रुप का भी एक क्या करके देते हैं।
नौकरी करता हूँ.
ಇದು ಇಟ್ಕೊಳ್ಳಿ, ಇಟ್ಕೊಳ್ಳಿ. ನನ್ನ ಲೆಟರ್ ಇದೆ, 5 ಲಕ್ಷ ಜಮಾ ಮಾಡ್ತೀನಿ.
ಫಿಕರ್ ಮತ್ ಕರೋ.
जी सर.
ಸರ್, ಈ ವಿಷಯದಾಗ.